ಲೋಕಸಭೆ ಚುನಾವಣೆಗೆ ಶೋಭಾ ಕರಂದ್ಲಾಜೆ ಸ್ಪರ್ಧೆ ಮಾಡಲ್ವಾ? ಶೋಭಾ ಕರಂದ್ಲಾಜೆ ಸ್ಪರ್ಧೆಗೆ ಬಿಜೆಪಿ ಸಭೆಯಲ್ಲಿ ವಿರೋಧ ವ್ಯಕ್ತವಾಗಿದೆ. ನೋಡಿ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಸ್ಪರ್ಧೆ ಬೇಡ, ಸ್ಥಳೀಯ ಮಟ್ಟದಲ್ಲಿ ಕಾರ್ಯಕರ್ತರು ಈಗ ವಿರೋಧ ವ್ಯಕ್ತಪಡಿಸ್ತಾ ಇರೋದು. ಜಯಪ್ರಕಾಶ್ ಹೆಗಡೆ ವಿರುದ್ಧ ಪ್ರಬಲ ಅಭ್ಯರ್ಥಿ ಕಣಕ್ಕಿಳಿಸೋದಕ್ಕೆ ಪ್ಲಾನ್. ಕಾಂಗ್ರೆಸ್ ವಿರುದ್ಧ ಟಫ್ ಕ್ಯಾಂಡಿಡೇಟ್ ನ ನಿಲ್ಲಿಸಬೇಕು, ಶೋಭಾ ಕರಂದ್ಲಾಜೆ ಅವರು ಬೇಡ. ಪ್ರಮೋದ್ ಮಧ್ವರಾಜ್, ಜೀವರಾಜ್, ಸಿಟಿ ರವಿ ಹೆಸರು ಪ್ರಸ್ತಾಪ ಆಗಿದೆ ಕಾರ್ಯಕರ್ತರ ಸಭೆಯಲ್ಲಿ. ಎಂದಿನ ಸಭೆಗೂ ಕೂಡ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಗೈರಾಗಿದ್ರು. ನೋಡಿ, ಸ್ಥಳೀಯ ಮಟ್ಟದ ಕಾರ್ಯಕರ್ತರು ಈಗ ಶೋಭಾ ಕರಂದ್ಲಾಜೆ ಅವರನ್ನ ಆ ಚಿಕ್ಕ ಉಡುಪಿ ಚಿಕ್ಕಮಗಳೂರಿಂದ ನಿಲ್ಸೋದ್ ಬೇಡ ಅಂತ ಹೇಳಿ ಬಹಳಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ಕಾಂಗ್ರೆಸ್ ವಿರುದ್ಧ ಟಫ್ ಕ್ಯಾಂಡಿಡೇಟ್ ನನ್ನ ನಿಲ್ಲಿಸಬೇಕು, ಒಂದಷ್ಟು ಜನರ ಹೆಸರು ಕೂಡ ಪ್ರಸ್ತಾಪ ಆಯ್ತು ಇವತ್ತಿನ ಸಭೆಯಲ್ಲಿ. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಶೋಭಾ ಕರಂದ್ಲಾಜೆ ಅವರು ಸ್ಪರ್ಧೆ ಮಾಡೋದು ಬೇಡ, ಕಾಂಗ್ರೆಸ್ ವಿರುದ್ಧ ಟಫ್ ಕ್ಯಾಂಡಿಡೇಟ್ ನ ನಿಲ್ಲಿಸಬೇಕಾಗಿದೆ. ಪ್ರಮೋದ್ ಮಧ್ವರಾಜ್ ಅವರನ್ನ ನಿಲ್ಲಿಸಿ, ಅಥವಾ ಜೀವರಾಜ್ ಇದ್ದಾರೆ, ಅಥವಾ ಸಿ ಟಿ ರವಿ, ಈ ಮೂವರ ಹೆಸರು ಕೂಡ ಇವತ್ತಿನ ಸಭೆಯಲ್ಲಿ ಪ್ರಸ್ತಾಪ ಆಗಿದೆ. ಅದೆಲ್ಲದಕ್ಕೆ ಮತ್ತೊಂದು ರೀತಿಯಲ್ಲಿ ಇವತ್ತಿನ ಸಭೆಗೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಗೈರಾಗಿದ್ದಾರೆ. ಒಂದು ಕಡೆ ಬಹಳ ಜೋರಾಗಿ ಕೇಳಿ ಬರ್ತಾ ಇರುವಂತಹ ಹೆಸರು ನೋಡಿ, ಉಡುಪಿ ಚಿಕ್ಕಮಗಳೂರಿನಿಂದ ಈ ಬಾರಿ ಆ ಶೋಭಾ ಕರಂದ್ಲಾಜೆ ಅವರ ಹೆಸರು ಕೂಡ ಇದೆ. ಆ ಅದರ ಜೊತೆಗೆ ಸಿ ಟಿ ರವಿ ಅವರ ಹೆಸರು ಕೂಡ ಬಹಳಷ್ಟು ಬಲವಾಗಿ ಕೇಳಿ ಬರ್ತಾ ಇದೆ. ಮತ್ತೊಂದು ಕಡೆ ಇಲ್ಲ, ಈ ಬಾರಿ.